ಕೇತು ಮಹಾದಶೆ ಜ್ಯೋತಿಷದಲ್ಲಿ ಒಂದು ಪ್ರಮುಖ ದಶಾ ಭುಕ್ತಿ. ಕೇತು ಗ್ರಹವು ಮೋಕ್ಷ, ಅಧ್ಯಾತ್ಮ, ವೈರಾಗ್ಯ, ಆಕಸ್ಮಿಕ ಬದಲಾವಣೆಗಳ ಗ್ರಹ. ಆದ್ದರಿಂದ ಇದರ ಮಹಾದಶೆ ಬಂದಾಗ ಜೀವನದಲ್ಲಿ ಹಠಾತ್ ಏರಿಳಿತಗಳು, ಅಸ್ಪಷ್ಟತೆ, ಮನಸ್ಸಿನ ಅಶಾಂತಿ ಕಾಣಿಸಿಕೊಳ್ಳುವುದು ಸಹಜ. ಕೇತು ಮಹಾದಶೆಯ ಕೆಲವು ಪರಿಣಾಮಗಳು ಹೀಗಿವೆ. ಮೊದಲನೇದಾಗಿ ಮನಸ್ಸಿನ ಅಶಾಂತಿ. ಏಕೆಂದರೆ ಕೇತು ಚಂದ್ರನನ್ನು ಹೆಚ್ಚು ಪ್ರಭಾವಿಸುತ್ತದೆ. ಎರಡನೇದಾಗಿ ಹಣಕಾಸಿನ ಏರಿಳಿತಗಳು, ಆಕಸ್ಮಿಕ ನಷ್ಟ ಅಥವಾ ಆಕಸ್ಮಿಕ ಲಾಭಗಳನ್ನು ಉಂಟು ಮಾಡುತ್ತದೆ. ಮೂರನೇದಾಗಿ ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ನರಗಳು, ಕಾಲು ಅಥವಾ ಕಣ್ಣುಗಳ ಸಮಸ್ಯೆಗಳನ್ನು ಕಾಡುತ್ತೆ. ಸಂಬಂಧಗಳಲ್ಲಿ ಅಸಮಾಧಾನ, ಅನಾವಶ್ಯಕ ಜಗಳ, ಅಸಂಯತೆ ಇವುಗಳನ್ನು ಕಾಡುತ್ತೆ. ಆದರೆ ಒಳ್ಳೆಯ ಸ್ಥಾನದಲ್ಲಿ ಕೇತು ಇದ್ದರೆ ಆಧ್ಯಾತ್ಮಿಕ ಬೆಳವಣಿಗೆ, ಅಚ್ಚರಿಯ ಯಶಸ್ಸು ಕೂಡ, ಒಳ್ಳೆಯ ಜ್ಞಾನ ಕೂಡ ದೊರಕುತ್ತೆ. ಹಾಗೂ ಕೆಲವು ಪರಿಹಾರಗಳು ಕೂಡ ಕೇತು ಮಹಾದಶೆಯಲ್ಲಿ ಮಾಡಿದರೆ ಒಳ್ಳೆಯದಾಗುತ್ತೆ. ಮೊದಲನೇದಾಗಿ ಮಂದಿರ ದರ್ಶನ, ಮುಖ್ಯವಾಗಿ ಗಣೇಶ ದೇವರ ಆರಾಧನೆ ಕೇತು ಗ್ರಹದ ದೋಷಗಳನ್ನು ಕಡಿಮೆ ಮಾಡುತ್ತದೆ. ಸುಬ್ರಹ್ಮಣ್ಯ ಅಥವಾ ಕಾರ್ತಿಕೇಯ ಸ್ವಾಮಿ ಪೂಜೆ ವಿಶೇಷವಾಗಿ ಮಂಗಳವಾರ ಅಥವಾ ಶನಿವಾರ ಮಾಡಿದರೆ ಬಹಳ ಫಲ ಕೊಡುತ್ತೆ. ಎರಡನೇದಾಗಿ ಮಂತ್ರ ಜಪ, ಕೇತು ಬೀಜ ಮಂತ್ರ ಅಥವಾ ಗಣೇಶೋಸ್ತೋತ್ರ, ಸುವರ್ಣ ಗಣಪತಿ ಹೋಮ ಕೂಡ ಉತ್ತಮ ಫಲವನ್ನು ಕೊಡುತ್ತೆ. ಮೂರನೇದಾಗಿ ದಾನ ಧರ್ಮ. ಕೇತು ದೋಷ ಶಮನಕ್ಕೆ ಮುಖ್ಯವಾಗಿ ನಾಯಿಗಳ ಸೇವೆ, ಬೀದಿ ನಾಯಿಗಳ ಸೇವೆ, ಬಡವರಿಗೆ ಅನ್ನ, ಕಪ್ಪು ಬಟ್ಟೆ, ಕಪ್ಪು ಎಳ್ಳು, ಹಸಿರು ಹುರುಳಿ ದಾನ ಮಾಡಿದರೆ ಒಳ್ಳೆಯದು. ಶನಿವಾರದಂದು ವಿಶೇಷವಾಗಿ ಈ ಕಾರ್ಯಗಳನ್ನು ಮಾಡೋದರಿಂದ ಉತ್ತಮ ಫಲವನ್ನು ಪಡೆಯಬಹುದು. ನಾಲ್ಕನೇದಾಗಿ ರತ್ನಧಾರಣೆ. ಕೇತು ಬಲಹೀನವಾಗಿದ್ದರೆ ಗೋಮೇಧಿಕ ಕ್ಯಾಟ್ಸೈ ರತ್ನವನ್ನು ಧರಿಸುವುದರಿಂದ ಒಳ್ಳೆಯ ಫಲವನ್ನು ಪಡೆಯಬಹುದು. ಆದರೆ ರತ್ನ ಧರಿಸುವ ಮುನ್ನ ಅನುಭವಸ್ಥ ಜ್ಯೋತಿಷಿ ಜೊತೆ ಮಾತನಾಡಿ ಅಥವಾ ಸಂಭಾಷಣೆ ನಡೆಸಿ ಅಥವಾ ಕೇಳಿ ಧರಿಸುವುದು ಬಹಳ ಉತ್ತಮ. ಐದನೇದಾಗಿ ಪ್ರತಿದಿನದ ಆಚರಣೆ. ಮೊದಲು ಬೆಳಗ್ಗೆ ಎದ್ದು ಹನುಮಾನ್ ಚಾಲೀಸ ಪಠಣ ಮಾಡುವುದು, ಮಲಗುವ ಮುನ್ನ ಗಾಯತ್ರಿ ಮಂತ್ರ ಅಥವಾ ವಿಷ್ಣು ಸಹಸ್ರನಾಮ ಪಠಣ ಮಾಡುವುದರಿಂದ ಉತ್ತಮ ಫಲವನ್ನು ಕೊಡುತ್ತೆ.
ಅಂತಿಮ ಸಲಹೆ ಅದೇನೆಂದರೆ, ಕೇತು ಮಹಾದಶೆ ಅಂದರೆ ಕೇವಲ ಕಷ್ಟವಲ್ಲ, ಅದು ಅಂತರಂಗದ ಶುದ್ಧೀಕರಣ, ಆಧ್ಯಾತ್ಮಿಕ ಜ್ಞಾನವನ್ನು ಹೆಚ್ಚಿಸಲು ಬರುತ್ತದೆ. ಶ್ರದ್ಧೆ, ಧೈರ್ಯ, ಪ್ರಾರ್ಥನೆ ಮತ್ತು ನಕಾರಾತ್ಮಕ ರೀತಿಯಿಂದ ನೀವು ನೋಡದೆ ಸಕಾರಾತ್ಮಕವಾಗಿ ಸತ್ಕಾರ್ಯದಿಂದ ಈ ಸಮಯವನ್ನು ಉಪಯೋಗಿಸಿಕೊಳ್ಳಬೇಕಾಗಿ ಸಲಹೆ.